ಕಡೆ ಎಲ್ಲ ನೀರಾವರಿ ಈಗ 70-80 ವರ್ಷದಿಂದ ನಾವು ಕೃಷ್ಣಾ ಬೆಲ್ಟದಲ್ಲಿ ನೀರಾವರಿಗಳಾಗಿ ಎಲ್ಲಾ ಜಮೀನುಗಳು ಸೌಜೋಳಾಗಿದಾವೆ ಅಧ್ಯಕ್ಷರೇ. ಒಂದೊಂದು ಊರಲ್ಲಿ ಅರ್ಧಕ್ಕಿಂತ ಹೆಚ್ಚು ಜಮೀನುಗಳು ಅವು ಎದಕ್ಕೆ ಬಾಧಿಗೆ ಬರದಂತದ್ದು, ಅಂದ್ರೆ ಅಲ್ಲಿ ಒಂದು ಯಾವುದೇ ಬೆಳೆಗಳು ಬರೋದಿಲ್ಲ. ಅದು ಕರ್ನಾಟಕದಲ್ಲಿ ಎಲ್ಲ ಭಾಗದಲ್ಲಿ ಆಗಿಲ್ಲ, ಕೇವಲ ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವೊಂದು ಕೃಷ್ಣಾ ಬೆಲ್ಟದಲ್ಲಿ ಇರುವಂತ ಚಿಕ್ಕೋಡಿ, ಕಾಗವಾಡ, ಅಥಣಿ, ಜಮಖಂಡಿ, ಬಾಗಲಕೋಟೆ ಈ ಇರುವಂತ ಜಿಲ್ಲೆಗಳಲ್ಲಿ ಸೌಜುಗಳು ಬಹಳ ಆಗಿದಾವು. ಕೆಲವ ಬೆಂಗಳೂರು ಸೈಡ್ ಅಥವಾ ಮೈಸೂರು ಸೈಡ್ ಶಾಸಕರು ಕೇಳಬಹುದು, ಈ ಸೌಜುಗಳು ಅಂದ್ರೆ ಏನ್ರಿ ಅಂತೇಳಿ. ಸೌಜುಗಳು ಅವ್ರಿಗೆ ಅರ್ಥ ಆಗೋದಿಲ್ಲ ಅಧ್ಯಕ್ಷರೇ. ಸೌಜುಗಳದಿಂದ ನಾವೆಲ್ಲ ಬಹಳ ತೊಂದರೆಗೊಳಗಾಗಿ ಸಾವಿರಾರು ಎಕರ್, ಲಕ್ಷಾಂತರ ಎಕರ್ ಜಮೀನುಗಳು ಹಾಳಾಗಿ ಇವತ್ತು ನಾವಲ್ಲಿ ಬದುಕಲಿಕ್ಕೆ ಆಗ್ತಾ ಇಲ್ಲ. ಬೆಳೆನೇ ಬೆಳೆಯಲಿಕ್ಕೆ ಬರ್ತಾ ಇಲ್ಲ ಯಾವುದೂ ಬೆಳೆ ಸರ್. ನಾವೆಲ್ಲ ಕಬ್ಬ ಬೆಳೆಯವರು, ಶುಗರ್ ಕೇನ್ ಬೆಳೆಯವರು, ನಾವೆಲ್ಲ ಎಲ್ಲ ಎಲ್ಲ ಸಕ್ಕರೆ ಕಾರ್ಖಾನೆ ಇರುವಂತ ಎಲ್ಲ ಜಿಲ್ಲೆಗಳಲ್ಲಿ ಆ ಸವಳು ಜವಳು ಮಾಡಲಿಕ್ಕೆ ನಮಗೆ ಸರ್ಕಾರದಿಂದ ಸಹಾಯಧನ ಒದಗಿಸಿದ್ದಾದ್ರೆ ಅಥವಾ ಆ ಸವಳು ಜವಳಕ್ಕೆ ಮುಖ್ಯಮಂತ್ರಿಯವರು ಬಂದ್ರು, ಮೊನ್ನೆ ಪ್ರವಾಹ ಬಂದಾಗ ಜುಗುಳಕ್ಕೆ ಬಂದಿದ್ರು ಸರ್. ಸರ್, ಅವು ನೀವು 3 ಹಳ್ಳಿಗಳನ್ನ ಶಿಫ್ಟ್ ಮಾಡ್ತೀರಿ ಅಂತೇಳಿ ಆ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟಿದ್ದೀರಿ ಸರ್.
ಹೇಳ್ರಿ, ಮುಂದುವರ್ಸ್ರಿ.
ಮುಖ್ಯಮಂತ್ರಿ ಸರ್ ಅವರೇ, ನೀವು ಮೊನ್ನೆ ಪ್ರವಾಹ ಬಂದಾಗ ಜುಗುಳಕ್ಕೆ ಬಂದಾಗ 3 ಹಳ್ಳಿಗಳನ್ನ ನಾನು ಶಿಫ್ಟ್ ಮಾಡಿ ಕೊಡ್ತೇನೆ ಅನ್ನುವಂತ ಮಾತನ್ನು ಹೇಳಿದ್ದೀರಿ.
ಕೇಳ್ತಾರ ಕೇಳ್ತಾರ.
ಆ ಕಾರ್ಯ ಅತಿ ಶೀಘ್ರವಾಗಿ ಆಗಬೇಕು ಅನ್ನುವಂತ ವಿನಂತಿಯನ್ನು ನಾನು ಮಾಡ್ಕೋತಾ ಇದ್ದೀನಿ. ಈ ಸವಳು ಜವಳದು ಸಹಿತ ನಮ್ಮಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ 50%, 60%, 70% ಆ ಊರಿನಲ್ಲಿ ಸವಳು ಜವಳಾಗಿದ್ದಾವೆ. ಆ ಸವಳು ಜವಳು ಮಾಡ್ಕೊಳ್ಳಿಕ್ಕೆ ಸಹಿತ ನಮ್ಮ ಕೃಷಿ ಇಲಾಖೆಯಿಂದ ಹೆಚ್ಚಿಗೆ ಅನುದಾನವನ್ನು ನಮ್ಮ ಭಾಗದಲ್ಲಿ ಕೊಟ್ಟಿದ್ದಾದ್ರೆ ಆ ಜಮೀನುಗಳು ಒಂದು ಒಳ್ಳೆಯ ತರದಿಂದ ಬೆಳೆ ಬೆಳೆಯಲಿಕ್ಕೆ ಅನುಕೂಲ ಆಗ್ತಿದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ.
ಕಾಗೆ ಅವರು ಏನ್ ಮಾಡ್ಬೇಕು ಅದನ್ನ ಸವಳು ಜವಳು ಹೋಗ್ಬೇಕಾದ್ರ?
ಸವಳು ಜವಳು ಹೋಗ್ಬೇಕಾದ್ರೆ ಸರ ಆ ಪೈಪ್ಗಳನ್ನ ಹಾಕಬೇಕು.
ಹಾ,
ಆ ಪೈಪ್ ಹಾಕಿ ಮೇನ್ ಒಂದು ಪೈಪ್ಗಳನ್ನ ಜೋಡಿಸಿ ಎಲ್ಲಿ ಅದ್ರ ನದಿಗೆ ಅಥವಾ ಬೇರೆ ಕಡೆ ಅದನ್ನ ಶಿಫ್ಟ್ ಮಾಡಿದ್ದಾದ್ರೆ ಅಲ್ಲಿ ಮೊದಲೆಲ್ಲ ನಮ್ಮಲ್ಲಿ ನಾವು ಕಬ್ಬ ಇಲ್ದ ಅಂದ್ರೆ ಅದಕ್ಕೆ 30 ಟನ್ನು ಎಕರೆಗೆ 20 ಟನ್ನು 30 ಟನ್ನು ಬೆಳೆದಿದ್ದೆವು. ಈಗ ಈ ಶೌಳ ಜವಳದ ಪೈಪ್ಗಳನ್ನ ಹಾಕಿದ ನಂತರ ಒಂದು ಎಕರೆಗೆ 60-70 ಟನ್ ಬೆಳೀತಾ ಇದ್ದೀವಿ.
1 ಎಕರೆ ಸೌಜು ಮಾಡ್ಕೋಬೇಕಾದ್ರೆ 1.5 ಲಕ್ಷ ರೂಪಾಯಿ ಖರ್ಚು ಬರ್ತೈತಿ, 1.5 ಲಕ್ಷದಿಂದ 2 ಲಕ್ಷ. ಅದು ಸರ್ಕಾರ ಸ್ವಲ್ಪ ಸಹಾಯಧನ ಮಂಜೂರು ಮಾಡಿ ಕೊಟ್ಟದ್ದಾದ್ರ ನಮ್ಮ ಜನನು ಸ್ವಂತ ಮುಂದೆ ಬಂದು ಅದನ್ನ ಮಾಡ್ಕೊಳ್ಳಿಕ್ಕೆ ರೆಡಿ ಇದಾರೆ ರೈತರು ಸಹಿತ.
ತಯಾರಾಗ್ಯಾರ.
ಆ ರೈತರಿಗೆ ಕೃಷಿ ಇಲಾಖೆಯಿಂದ ಈಗ ನಮ್ಮಲ್ಲಿ ಈಗಾಗಲೇ ನಾವು ತಗೋತಾ ಇದ್ದೀವಿ. ಹೋದ ವರ್ಷನೂ 5 ಕೋಟಿ ನನ್ನ ಮತಕ್ಷೇತ್ರದಲ್ಲಿ ಕೊಟ್ಟಿದ್ರು, ಈ ಸಲನೂ 5 ಕೋಟಿ ಕೊಟ್ಟಿದ್ದಾರೆ ಸೌಜೋಳಕ್ಕೆ. ಅಲ್ಲಿ ಒಂದು 400 ಎಕರೆ 500 ಎಕರೆ 5 ಕೋಟಿಯಲ್ಲಿ ನಾವು ಸೌಜೋಳನ್ನು ಮಾಡ್ಕೋಬಹುದು. ಆದ್ರೆ ಸಾವಿರಾರು ಎಕರೆ ಜಮೀನುಗಳನ್ನ ಅಲ್ಲಿ ಕೆಟ್ಟದು ಹೋಗೋದ್ರಿಂದ ಎಲ್ಲ ಸೌಜೋಳ ಜಮೀನುಗಳನ್ನ ಮಾಡ್ಲಿಕ್ಕೆ ಆಗೋದಲ್ಲ. ಅದಕ್ಕೆ ಇದು ಈ ಸೌಜೋಳ ಇರುವುದು ಕೇವಲ ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವು ತಾಲೂಕುಗಳಲ್ಲಿ ಅಷ್ಟೇ. ಅದಕ್ಕಾಗಿ ಹೆಚ್ಚಿಗೆ ನಮಗೆ ದುಡ್ಡನ್ನು ಕೊಟ್ಟದ್ದಾದ್ರೆ ಕೃಷಿ ಇಲಾಖೆಯಿಂದ ನಾವು ಅಲ್ಲೆಲ್ಲರೂ ಆ ಸೌಜೋಳನ್ನು ಮಾಡ್ಕೊಂಡು ಅಲ್ಲಿ ಫಲವತ್ತಾದ ಬೆಳೆಯನ್ನು ಬೆಳಿಬಹುದು ಅನ್ನುವಂತ ಸರ್ಕಾರಕ್ಕೆ ಗಮನದಲ್ಲಿ ನಾನು ತರಲಿಕ್ಕೆ ಬಯಸ್ತೇನೆ.
ಓಕೆ.
ಎಲ್ಲ ಕಡೆ ಹೇಳಿ ನಾನು ಸಿದ್ದು ಸವದಿ ಅವರು ನಿನ್ನೆ ನೀವು ಮಾತಾಡಿದಿರಿ, ನಾನು ಈಗ ಹೇಳಿದ್ದೇನೆ. ಚಿಕ್ಕೋಡಿ, ಅಥಣಿ, ಕಾಗವಾಡ, ಜಮಖಂಡಿ, ಬಾಗಲಕೋಟ್ ಈ ಭಾಗದಲ್ಲಿ ಇದು ಬಹಳ ಸೌಜೋಳ ಇರುವುದರಿಂದ ಇದಕ್ಕೆ ಸರ್ಕಾರದವರು ಹೆಚ್ಚಿಗೆ ಅನುದಾನ ಕೊಡಬೇಕು ಅನ್ನುವಂತ ನಿಮ್ಮ ಮುಖಾಂತರ ನಾನು ಕೃಷಿ ಮಂತ್ರಿಗಳಿಗೆ ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಈಗ ಎಲ್ಲ ಸದಸ್ಯರು ಶಿಕ್ಷಣ, ಆರೋಗ್ಯ ಬಗ್ಗೆ ಎಲ್ಲ ಮಾತಾಡಿದಾರೆ ಅಧ್ಯಕ್ಷರೇ. ಅಲ್ಲಿ ನಮ್ಮಲ್ಲಿಯೂ ಸಹಿತ ಶಿಕ್ಷಕರ ಕೊರತೆ ಇದೆ, ಕೆಲವು ಕೊಠಡಿಗಳ ಕೊರತೆ ಇದೆ. ನಾವು ಎಲ್ಲ ಮಹಾರಾಷ್ಟ್ರ ಅತಿ ಬಾರ್ಡರ್, ನನ್ನ ಮತಕ್ಷೇತ್ರ ಕಾಗವಾಡ ಮತಕ್ಷೇತ್ರ ಅಂದ್ರೆ ಅತಿ ಮಹಾರಾಷ್ಟ್ರ ಬಾರ್ಡರ್. ನಾನೇ ನನ್ನ ದಾಟಿದ ನಂತರ ಅಲ್ಲಿ ಮಹಾರಾಷ್ಟ್ರನೇ ಪ್ರಾರಂಭ ಆಗತೈತಿ. ಕೊನೆಯ ಹಳ್ಳಿ, ಕೊನೆಯ ಮತಕ್ಷೇತ್ರ ನಂದು. ಹೀಗಾಗಿ ಬಹಳ ಮೂಲಭೂತ ಸೌಲಭ್ಯಗಳಿಂದ ನಾವೆಲ್ಲ ವಂಚಿತರಾಗಿದ್ದೇವೆ ಅಧ್ಯಕ್ಷರೇ.